ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ಬಂದಿದ್ದಾರೆ. ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಬಂದಿರೋದಕ್ಕೆ ಫಸ್ಟ್ ಅವರಿಗೆ ಸ್ವಾಗತ ಕೊಡ್ತೀನಿ. ಮತ್ತೆ ಮನೇಲಿ ಹೋಗಿ ಎಲ್ಲಿ ಚಪ್ಪಾಳೆ ತಟ್ರಿ. ಫೋಟೋ ತೆಗಿ.
ಇದೇನು ಒನ್ ಟು ತ್ರೀ ಫೋರ್ ಶಿಂದೆವಡಿ ಅಂಜಲಿ ಪುತ್ರ.
ನೀವು ಆಮೇಲೆ ಕೊಡ್ತೀರಾ?
ತಗೊಂಡ್ರಣ್ಣ, ತಗೊಂಡಿದ್ದೀರಾ?
ಬಂತಾ?
Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾನೇ ಅರ್ಲಿ ಮಾರ್ನಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ಇವತ್ತೊಂದು ಸ್ಪೆಷಲ್ ಡೇ ಹೇಳಕ್ಕಂದ.
Independence Day. Happy Independence Day to all.
ಸರಿ, ಚಪ್ಪಲಿ ನಿಲ್ಸ್ಕೊನೆಯಾ?
Happy Independence Day to all.
ಆ, ಎಲ್ಲರಿಗೂ Happy Independence Day ನನ್ನ ಕಡೆಯಿಂದ. ಸೊ ಇವತ್ತು ಅಲ್ಲಿ ಮಾರ್ನಿಂಗ್ ರೆಡಿ ಆಗಿದ್ದೀವಿ, ಮಕ್ಕಳಿಗೆಲ್ಲ ಸ್ಕೂಲ್ ಇದೆ. ನಾನು ಕೂಡ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪೆನ್ಸ್ ಮಕ್ಕಳಿಗೆಲ್ಲ ಹಂಚಕ್ಕೆ. ಸೊ ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಈ ವ್ಲಾಗ್ ನೋಡ್ತಾ ಇರಿ, ಕಂಟಿನ್ಯೂ ಆಗುತ್ತೆ. ತುಂಬಾ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ, ತುಂಬ ಖುಷಿಯಲ್ಲಿದ್ದೀನಿ. ಹೇಗಿರುತ್ತೆ ಇವತ್ತಿನ ವ್ಲಾಗ್ ಅಂತ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಆ, ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಬಂದು six fifty six fifty five ಆಗಿದೆ. ಸೊ ಇವತ್ತಿನ ವ್ಲಾಗ್ ಕೊನೆವರೆಗೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ ಎಲ್ಲರಿಗೂ happy Independence Day. Independence Day ಬಾರೋ. Happy Independence Day Chitra.
Hi, I wish you all a happy Independence Day. Thank you.
Rama నువ్వు ಇನ್ನಿರಾ ಇಂಡಿಪೆಂಡೆನ್ಸ್ ಡೇ కదా. ಸೊ ಎಲ್ಲರಿಗೂ ಒನ್ಸ್ ಅಗೇನ್ ನನ್ನ ಮುದ್ದು ಫ್ಯಾಮಿಲಿಯಿಂದ happy Independence Day.
Independence
Video.
Day.
Bye bye.
I I I.
ಎಂಟೂವರೆ.
ಅಲ್ಲ, ಕರೆಕ್ಟ್ ಟೈಮ್ ಬಂದಿದ್ದೀವಲ್ಲ, ಚೆನ್ನಾಗಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಒಂದು ಡೌಟ್ ಇರ್ಬೋದು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ನನ್ನ ಫಸ್ಟ್ ನನ್ನ ಫ್ರೆಂಡ್ ಬಂದಳು, ಅವಳು ನಾನು ಇಬ್ಬರೂ ಕೂಡ ನನ್ನ ಫ್ರೆಂಡ್ ಚೈಲ್ಡ್ಹುಡ್ ಫ್ರೆಂಡ್ ಅಂತ ತೋರಿಸಿದ್ದೀನಿ ನಿರ್ಮಲಾ ಅಂತ ಸಾಕಷ್ಟು ಸತಿ. ಅವಳು ಬಂದು ಜಾಯಿನ್ ಆದಳು. ಇಬ್ಬರೂ ಕೂಡ ಜೊತೆಯಲ್ಲಿ ಇವಾಗ ನಮ್ಮ ಊರಿಗೆ ಹೋಗ್ತಾ ಇದ್ವಿ ದೊಡ್ಡಬಳ್ಳಾಪುರ್ಗೆ. ಏನಕ್ಕೆ ಅಂತ ತಿಳಿಸ್ತೀನಿ ನೋಡಿ. ಅವಳು ನನಗೋಸ್ಕರ ಅಂತ ಏನೆಲ್ಲ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ತಂದಿದ್ದಾಳೆ. ಗಾಡಿಯಲ್ಲಿ ಎಷ್ಟು ಇಡ್ಸೋಕ್ಕಾಗುತ್ತೋ ಅಷ್ಟು ತಂದಿದ್ದಾಳೆ. ಸೊ ಅದನ್ನೆಲ್ಲ ನನ್ನ ಗಾಡಿಯಲ್ಲಿ ಅರ್ಧ ಅವಳ ಗಾಡಿಯಲ್ಲಿ ಅರ್ಧ ಇಟ್ಬಿಟ್ಟು ಈಗ ಮತ್ತೆ ನಮ್ಮ ಪಯಣ ಶುರು. ನೋಡಿ, ಫಸ್ಟ್ ಟೈಮ್ ಲೈಫಲ್ಲಿ ಈ ಥರ ಫ್ರೆಂಡ್ಸು ಫ್ರೆಂಡು ನಾನು ಬೈಕ್ ಟ್ರಾವೆಲ್ಲು ಏನೋ ಒಂಥರ ಹೊಸಾದು ಅನ್ನಿಸ್ತಾ ಇದೆ. ಬೆಳ ಬೆಳಗ್ಗೆನೇ ಅಲ್ವಾ, ತುಂಬಾ ಕೂಲಾಗಿ ಚೆನ್ನಾಗಿತ್ತು. ಬಂದ್ವಿ ಇಲ್ಲಿ ನಮ್ಮ ಏರಿಯಾಗೆ. ಸೊ ಇಲ್ಲಿ ನನ್ನ ಫ್ರೆಂಡು ಅಲ್ಲಿರೋರು ನಮ್ಮನ್ನು ನೋಡಿಬಿಟ್ಟು ಮನೆಗೆ ಕರೆದ್ರು. ಅಲ್ಲಿ ಮನೆಯಲ್ಲಿ ಪೂಜೆ ಇದೆ, ಬರ್ತೀವಿ, ಸ್ಕೂಲ್ ಹತ್ರ ಹೋಗ್ಬಿಡೋಣ ಫಸ್ಟು ಅಂತ. ನಮಗೆ ಕ್ಯೂರಿಯಾಸಿಟಿ ಏನಕ್ಕೆ ಅಂದರೆ ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಪ್ರೈಮರಿ ಸ್ಕೂಲಿಗೆ ಪ್ಲ್ಯಾನ್ ಮಾಡಿಕೊಂಡು ಈ ಪ್ಲ್ಯಾನ್ ಮಾಡಿರೋ ಅಂಥ ಏಕೈಕ ವ್ಯಕ್ತಿ ಅಂದರೆ ಇವಳೇ ನನ್ನ ಫ್ರೆಂಡು ನಿರ್ಮಲಾ. ಅವಳ ಕಾರಣ ಇವತ್ತು ಸ್ಕೂಲಿಗೆ ಬರೋಗಾಯಿತು. Thank you Nimmi. ಅವಳೇನೇ ಆಗಲಿ ಅಂದ್ಕೊಳ್ತಾಳೆ ಪಟ್ಟಂತ ಹಂಗೆ ಮಾಡಿಬಿಡ್ತಾಳೆ. ಸೊ ಫೈನಲಿ ಸ್ಕೂಲ್ ಹತ್ರಕ್ಕೆ ಬಂದ್ವಿ. ಮುಂಚೆ ಇದೆಲ್ಲನೂ ಕೂಡ ಫೀಲ್ಡ್ ಇತ್ತು, ಈ ಪ್ಲೀಸ್ ಮರಗಳಿತ್ತು. ಸೊ ಈಗೆಲ್ಲ ಮನೆಗಳಾಗ್ಬಿಟ್ಟಿದೆ. ಬನ್ನಿ ಸ್ಕೂಲ್ ಒಳಗಡೆ ಹೋಗೋಣ ಫಸ್ಟು.
ನಮಸ್ತೆ ಸರ್, ನಾವು ಈ ಸ್ಕೂಲ್ ಓಲ್ಡ್ ಸ್ಟೂಡೆಂಟು.
ನಮಸ್ತೆ. ಇಂಗ್ಲೀಷ್ ಮಾಸ್ಟ್ರು ನಂಗೆ ಗೊತ್ತಾಯ್ತು, ಹಿಂದಿ ಮಾಸ್ಟ್ರು.
ಬೇಗ ಗುರ್ತು ಸಿಕ್ಲಿಲ್ಲ ಸರ್. ಸರ್ ನಮಸ್ತೆ ಸರ್.
ಸಾರ್ ಹೆಸರು ನೀವೇ ಹೇಳ್ಬೇಕು, ನಮ್ಮನ್ ಗುರ್ತಿಡ್ದು ಹೆಸರು ನೀವೇ ಹೇಳ್ಬೇಕು, ನಮ್ಮನ್ ಗುರ್ತಿಡ್ದು. ವಿದ್ಯಾರ್ಥಿಗಳು
ನಾವು ಗುರ್ತಿಲ್ಲ ಅಂದ್ರೆ ಸರ್ಗೆ ಏನಿಲ್ಲ, ಇಷ್ಟು ಕಾಟ ಕೊಟ್ಟಿದೀವಿ ನಾವುಗಳು.
ಅಲ್ಲ, ನಿರ್ಮಲಾ ಅಂತ ನನ್ನ ಹೆಸರು ಕನ್ಫ್ಯೂಸ್ ಆಗ್ತಾ ಇತ್ತಲ್ಲ.
ಸಾರ್, ಈ ಬೆರಳು ನೋಡಿದ್ರೆ ಎಷ್ಟು ನೆನ್ಸ್ಕೊಂತೀವೋ. ನಮ್ಮ ಯಜಮಾನ್ರುಗಳು ಕೇಳಿದಾಗೆಲ್ಲ ಎಲ್ಲಿಂದ ತರೋದು ಈ ಸೈಜು ಅಂದಾಗ
ಆ, ಲತನಾ? ಲತಾ ನೇತ್ರ.
ನೇತ್ರ ನೇತ್ರ
ಯಾರು.
ಸೊ ಫೈನಲಿ ನಮ್ಮ ಹೆಡ್ ಮಾಸ್ಟರ್ ಬಂದರು. ಅವರು ಆಫೀಸ್ ರೂಮ್ ಓಪನ್ ಮಾಡಿ ಬನ್ನಿಮ್ಮ ಒಳಗಡೆ ಕೂತ್ಕೊಳ್ಳಿ ಅಂತ ಕರೆದ್ರು. ತುಂಬಾ ಖುಷಿ ಆಯಿತು. ಸೊ ನೋಡಿ, ನಮ್ಮ ಸೆವೆಂತ್ ಕ್ಲಾಸ್ ರೂಮು ಇದಾಗಿತ್ತು. ಆಫೀಸ್ ರೂಮ್ ಪಕ್ಕನೇ ನಮ್ಮ ಸೆವೆಂತ್ ಕ್ಲಾಸ್ ರೂಮ್ ಇದ್ದಿದ್ದ ಕಾರಣ ನಾವು ಎಷ್ಟು ಭಯ ಭಕ್ತಿಯಿಂದ ಇದ್ವಿ ಅಂದರೆ, ನೋಡಿ ಸೆವೆಂತ್ ಏಳನೇ ತರಗತಿ ಈಗಲೂ ಹಾಗೇ ಇದೆ, ಅದು ಕರಿ ಕಾಣಿಸ್ತಾ ಇದೆ ನೋಡಿ. ಎಲ್ಲನೂ ಸೇಮ್ ಟು ಸೇಮ್ ಇದೆ. ಟೈಲ್ಸ್ ಹಾಕಿದ್ದಾರೆ, ಮುಂಚೆ ಗಾರೆ ಇತ್ತು. ಈ ಕಡೆ ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ. ಸೆವೆಂತು ಸಿಕ್ಸ್ತು ಸೆವೆಂತಿಗೆ ಅದೊಂದು ಚೇಂಜಸ್ ಆಗಿದೆ. ಸರ್ ಕರೀತಾ ಇದ್ದಾರೆ ಒಳಗಡೆಗೆ ಹೋಗಿ ಬನ್ನಿಮ್ಮ ಕೂತ್ಕೊಳ್ಳಿ ಅಂತ. ಸೊ ಮುಂಚೆ ಈ ಆಫೀಸ್ ರೂಮ್ ಒಳಗೆ ಬರಬೇಕು ಅಂದರೆ ಎಷ್ಟು ಭಯ ಪಡ್ತಿದ್ವಿ ಅಂದರೆ, ಆಫೀಸ್ ರೂಮ್ ಒಳಗೆ ಕರೀತಾ ಇದ್ದಾರೆ ಅಂದರೆ ಏನಾದರೂ ಕಂಪ್ಲೇಂಟು ಇಲ್ಲ ನಾವೇನಾದರೂ ತಪ್ಪು ಮಾಡಿದರೆ ಬಂದು ಕೈ ಕಟ್ಕೊಂಡು ನಿಂತ್ಕೊಂಡು ತಲೆ ಬಗ್ಗಿಸ್ಕೊಂಡು ನಾವು ತಲೆ ಎತ್ತಕ್ಕೂ ಭಯ ಪಡ್ತಿದ್ವಿ. ಸೊ ಇವತ್ತು ಒಂದು ಗೆಸ್ಟಾಗಿ ಬಂದು ಇಲ್ಲಿ ಕೂತಿರೋದಕ್ಕೆ ತುಂಬಾ ಖುಷಿ ಆಗ್ತಾಯಿದೆ. ತುಂಬ ನೆನಪುಗಳಿವೆ ಪ್ರೈಮರಿ ಸ್ಕೂಲಲ್ಲಿ. ಒಂದೆರಡು ಪೇಜ್ಗಳು ಹಿಂದೆ ತಿರುವಾಕೊಳ್ತಾ ನಾವು two thousand five batch. So five batch ಆದರೂ ನಮ್ಮನ್ನೇನಕ್ಕೆ ಇಷ್ಟು ನೆನಪಿಟ್ಕೊಂಡಿದ್ದಾರೆ, ನಮ್ಮ ಹೆಸ್ರುಗಳು ಸಮೇತ ನೆನಪಿಟ್ಕೊಂಡಿದ್ದಾರೆ ಅಂದರೆ ಕಾರಣ ಇದೆ. ಏನಕ್ಕೆ ಅಂದರೆ ನಾವು ಇಲ್ಲೇ ನಿಯರ್ ಅಕ್ಕಪಕ್ಕ ಸ್ಕೂಲ್ ಪಕ್ಕ ಅಕ್ಕಪಕ್ಕ ಇದ್ದಂಥ ಸ್ಟೂಡೆಂಟ್ಸು. ನಾವು ಇಲ್ಲಿ ವಿದ್ಯಾಭ್ಯಾಸ ನಾವು ಎಲ್ ಕೆ ಜಿಯಿಂದ ಮಾಡಿರೋದು. ಇದು ನಮಗೆ ಆಗ ಇಂಗ್ಲೀಷ್ ಮೀಡಿಯಮ್, ಇದು ಇದು ನಮಗೆ ಇಂಗ್ಲೀಷ್ ಮೀಡಿಯಮ್ ಆಗ, ಈಗಲೂ ಇಂಗ್ಲೀಷ್ ಮೀಡಿಯಮ್ಮೇ ನಮಗೆ ಆಗ ಇಂಗ್ಲೀಷ್ ಮೀಡಿಯಮ್. ಇದು L K G, U K G, first standard, second ಸ್ಟ್ಯಾಂಡರ್ಡಿಂದ ಹಿಡಿದು ಸೆವೆಂತ್ವರೆಗೂ ತುಂಬಾ ಕ್ಲೋಸ್ ಆಗಿದ್ವಿ. ಪೇರೆಂಟ್ಸ್ ಆಗಿರಲಿ, ನಾವುಗಳಾಗಿರಲಿ, ನಾವೊಂದು ಸಿಕ್ಸ್ ಸೆವೆನ್ ಮೆಂಬರ್ಸ್ ಅಕ್ಕಪಕ್ಕ ಇದ್ವಿ. ಹಂಗಾಗಿ ನಾವೆಲ್ಲ ತುಂಬ ಪರಿಚಯ ಟೀಚರ್ಸ್ಗೆ. ಇಷ್ಟು ವರ್ಷ ಆದರೂ ನಮ್ಮನ್ನು ನೆನ್ಪಿಟ್ಕೊಂಡಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ನಾವು ಪ್ರೈಮರಿ ಸ್ಕೂಲ್ ಅಂದರೆ ತುಂಬಾ ನೆನಪು ಅನ್ನೋದಕ್ಕಿಂತ ನಾವು ಫಸ್ಟು ನಮಗೆ ವಿದ್ಯಾಭ್ಯಾಸನ ಅ ಆ ಇ ಇಂದ ಹಿಡಿದು ಎ ಬಿ ಸಿ ಡಿಯಿಂದ ಹಿಡಿದು ಕೈ ಹಿಡಿದು ನಮಗೆ ಗುರುಗಳು ಅಂದರೆ ಇವರೇ. ಎಲ್ಲರಿಗೂ ಕೂಡ ಅದೇ ಹೇಳ್ತೀನಿ, ಆದಷ್ಟು ಪ್ರೈಮರಿ ಸ್ಕೂಲ್ಗೆ ಟೀಚರ್ಸು ಚೆನ್ನಾಗಿ ಇದ್ದು ನೂರು ವರ್ಷ ಚೆನ್ನಾಗಿರಲಿ, ಅವರಿದ್ದಂಗೆ ಹೋಗಿ ಸ್ವಲ್ಪ ನಿಮ್ಮ ಹಳೆ ನೆನಪುಗಳನ್ನ ಹಿಂದಕ್ಕೆ ತೊಗೊಂಡೋಗಿ ಅವ್ರಿಗೂ ಕೂಡ ಒಂದು ಗೌರವವನ್ನು ಕೊಟ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಅವರಿಗೆ ಬೆಲೆನ ಕೊಟ್ಟು ಒಂದು ನೆನಪನ್ನ ಮಾಡಿಕೊಂಡು ರಿಮೆಂಬರ್ ಬನ್ನಿ. ಇವತ್ತಿನ ಡೇ ಕ್ರಿಯೇಟ್ ಮಾಡಿದಂಥ ನನ್ನ ಫ್ರೆಂಡ್ ನಿಮ್ಮಿಗೆ, ನಿರ್ಮಲಾಗೆ thank you so much, lot of thanks ಹೇಳ್ತೀನಿ. ಸೊ ಅವಳು ನಿನ್ನೆನೇ ಅನ್ಪ್ಲಾನ್ ಇದು, ನಿನ್ನೆನೇ ಹೇಳಿದ್ಲು ಹೋಗೋಣ ಅಂತ ಬಂದ್ವಿ. ಸೊ ತುಂಬ ಜನ ಫ್ರೆಂಡ್ಸ್ ಬರೋಕ್ಕಾಗಿಲ್ಲ. ಕಾರಣ ಏನಂದರೆ ಅವು ನನ್ನ ಫ್ರೆಂಡದು ಒಬ್ಳದು ಅಪ್ಪ ಮನೆ, ಅವರಮ್ಮ ಮನೇಲಿ ಗೃಹ ಪ್ರವೇಶ ಇದೆ, ಹಾಗಾಗಿ ಅವಳು ಲೇಟಾಗಿ ಬರ್ತೀನಿ ಟ್ವೆಲ್ಲಿಗೆ ಅಂದ್ಲು. ಸೊ ನಮ್ಮ ಇಂಟೆನ್ಷನ್ ಒಂದೇ, ಫ್ಲಾಗ್ ಅಷ್ಟು ಆಗೋ ಅಷ್ಟೊತ್ತಿಗೆ ನಾವು ಇಲ್ಲಿ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಂಗೆ ಬಂದ್ವಿ. ತುಂಬ ತುಂಬಾ ಖುಷಿ ಆಗ್ತಾಯಿದೆ. ಬನ್ನಿ ನೋಡೋಣ ಹೇಗೆಲ್ಲ ಇದೆ ನಮ್ಮ ಸ್ಕೂಲ್ ರೂಮ್ಸ್ ಅಂತ.
ಹಿಂದಿ ಮಾಸ್ಟ್ರು ಹೊಡಿತಾರಾ ಇವಾಗೂ? ಆ ಹಿಂದಿ ಮಾಸ್ಟ್ರು ಹೊಡಿತಾರಮ್ಮ?
ಏಯ್, ಹಿಂದಿ ಮಾಸ್ಟರ್
ಹಿಂದಿ ಮಾಸ್ಟರ್ ತಾನೇ ಜಾಸ್ತಿ ಹೊಡಿಯೋದು. ಹಾಂ, ವೆರಿ ಗುಡ್.
ಪ್ರಾರ್ಥನೆ ಹೇಳೋದಕ್ಕೆ ಹಿಂಗೆ.
ಸರಸ್ವತಿ ಪೂಜೆ ಮಾಡ್ತಾರಾ ಇವಾಗೂನು? ಹಾಂ,
ಶುಕ್ರವಾರ ಸರಸ್ವತಿ ಪೂಜೆ ಮಾಡ್ತಾರಾ? ಇಲ್ಲಿ ಎಲ್ ಕೆ ಜಿ, ಇಲ್ಲಿ ಯು ಕೆ ಜಿ, ಅಲ್ಲಿ ಒಂದನೇ ಕ್ಲಾಸು, ಆ ಕಡೆ ಎರಡನೇ ಕ್ಲಾಸು, ಎಲ್ಲ ಒಂದೇ ಕಡೆ ಇರೋದು. ಆ ಮನೇಲೆಲ್ಲ ಎತ್ತಿ ನಿಲ್ಲಿಸ್ಬಿಟ್ಟು ಮನೇಲೆಲ್ಲ ಏನಾಗ್ಬೆ?
ಸೊ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಏನು, ಯಾರೆಲ್ಲ ಇದಕ್ಕೆ ಗಣ್ಯ ವ್ಯಕ್ತಿಗಳು ಪ್ರಾಣತ್ಯಾಗ ಮಾಡಿದ್ರು, ಸ್ವಲ್ಪ ನನಗೆ ತಿಳಿದಿರೋ ಮಟ್ಟಿಗೆ ಮಾತಾಡೋಣ ಬನ್ನಿ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು. ಬ್ರಿಟಿಷ್ ಆಳ್ವಿಕೆಯಲ್ಲಿ ಆಳ್ವಿಕೆಯ ವಿರುದ್ಧ ಅನೇಕ ವರ್ಷಗಳ ಹೋರಾಟದ ನಂತರ ಭಾರತವು ಸ್ವಾತಂತ್ರ್ಯ ರಾಷ್ಟ್ರೀಯವಾಯಿತು. ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಅನೇಕ ಮಹಾನ್ ಗಣ್ಯ ವ್ಯಕ್ತಿಗಳು ತುಂಬಾ ಹೋರಾಟ ಮಾಡಿದ್ರು. ಅವ್ರ ಪ್ರಾಣನೂ ಲೆಕ್ಕ ಮಾಡದೆ ಪ್ರಾಣ ತ್ಯಾಗ ತ್ಯಾಗ ಮಾಡಿದ್ರು. ಬಲಿದಾನದಿಂದ ನಾವಿವತ್ತು ಸ್ವಾತಂತ್ರ್ಯ ಭಾರತದಲ್ಲಿ ಉಸಿರಾಡ್ತಾ ಇದ್ದೀವಿ. ಸೊ ಹೀಗೆ ನನಗೆ ಸ್ವಲ್ಪ ಸ್ವಲ್ಪ ಹಾಗೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ಅವ್ರ ಹತ್ರ ಸ್ವಲ್ಪ ತುಂಬಾ ಹೋರಾಟಗಳು ಮಾಡಿದ್ರು. ಎಲ್ಲ ನಮ್ಮ ಗಾಂಧೀಜಿಯವರು ಎಲ್ಲನೂ ಕೂಡ ಅವರು. ನೆಕ್ಸ್ಟು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಬಂತು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ. ಆಗಲೇ ಕಾಂಗ್ರೆಸ್ ಅಂತ ಬಂದಿದ್ದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ. ಆಮೇಲೆ ಗಾಂಧೀಜಿಯವ್ರ ಪಾತ್ರ ತುಂಬಾ ಇತ್ತು. ಮಹ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಮಾರ್ಗದ ಮೂಲಕ ನಮ್ಗೆ ಹೇಳ್ಕೊಡ್ತಿದ್ರು, ಅಹಿಂಸಾತ್ಮಕವನ್ನು ನೀವು ರೂಢಿಸ್ಕೊಳ್ಬೇಕು ಅನ್ನೋದು. ಸೊ ಅಹಿ ಅಹಿಂಸಾತ್ಮಕ ಮಾರ್ಗದಲ್ಲಿ ಸ್ವಾತಂತ್ರ್ಯಕ್ಕಾಗಿ ತುಂಬಾ ಚಳುವಳಿ ನಡೆಸಿದರು. ಹಾಗೆಯೇ ನಾಯಕ್ ಅವರ ನಾಯಕತ್ವದಲ್ಲಿ ಸಹ ಅಸಹಾಯಕ ಚಳುವಳಿಗಳು, ಉಪ್ಪಿನ ಸತ್ಯಾಗ್ರಹ ನೆನಪಿದೆಯಾ ನಿಮಗೆ? ಇದನ್ನು ನನಗೆ ತುಂಬ ಈಗಲೂ ತಲೆಯಲ್ಲಿದೆ. ಉಪ್ಪಿನ ಸತ್ಯಾಗ್ರಹ ಅಂತ ಮಾಡಿದ್ರು. ಈ ಥರ ಮುಂತಾದ ಚಳುವಳಿಗಳನ್ನ ಬ್ರಿಟಿಷ್ರ ಮೇಲೆ ಒತ್ತಡ ಹೇರಿದಾಗ ಅವ್ರಿಗೆ ತು ಭಾರತನ ಬಿಟ್ಟು ತೊಲಗಿಬಿಡ್ಬೇಕು ಅಂತ ಅವರು ಡಿಸೈಡ್ ಆದಾಗ ಭಾರತ ಬಿಟ್ಟು ತೊಲಗಿ ಆಂದೋಲನ ಅಂತ ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿದ್ರು ಸಾವಿರದ
ಸರಿಯಾಗಿ ಒದೆ ತಿಂದಿದೀವಲ್ಲ ನಾವು, ಒದೆ ತಿನ್ನೋದೊಂದು.
ಏಯ್, ನನ್ಗೇನ್ ಫ್ಲಾಶ್ ಆಗಿರುತ್ತೆ ಗೊತ್ತಾ? ಸರ್ಗೆ ಕರ್ಕೊಂಡ್ ಬಂದಿದ್ದೆ ಹೊಡೆದವ್ರೆ ಅಂದ್ಬಿಟ್ಟು, ಅದು ಫ್ಲಾಶ್ ಆಗಿರುತ್ತೆ.
ಯಾವ್ದಾದ್ರು ಹೇಳಿ.
ಸರ್ ಹೊಡೆದವ್ರೆ ಅಂತ ಪೇರೆಂಟ್ಸ್ನ ಕರ್ಕೊಂಡ್ ಬಂದಿದ್ನಲ್ಲ, ಅದು ಫ್ಲಾಶ್ ಆಗಿರುತ್ತೆ ನಿಮ್ಗೆಲ್ಲ.
ಅದಕ್ಕೆ ಎಸ್ ಅಂತ ಓ ತೋಡ್ತಾ ಇದ್ದೀನಿ.
ನಂತರ ಆಗ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷ್ರ ಮೇಲೆ ಭಾರತ ಬಿಟ್ಟು ತೊಲಗಿ ಅಂತ ಮಾಡಿದಾಗ ಸ ಸಿಕ್ಸ್ ಇಯರ್ಸ್ ಸೆ ಫೈವ್ ಇಯರ್ಸು ಆಯಿತು ಅದು. ಕಂಟಿನ್ಯೂಸ್ ಮಾಡಿದಾಗ ಅಂತಿಮವಾಗಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತನ ಬಿಟ್ಟು ಅವರು ತೊಲಗಕ್ಕೆ ನಿರ್ಧಾರ ಮಾಡಿ, ಆಗ ಪಾಕಿಸ್ತಾನ, ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ಪೋರ್ಷನ್ನು ವಿಭಜನೆಗೊಳ್ತು. ಆಗ ರಾಷ್ಟ್ರ ಸ್ಥಾಪನೆ ಆಯಿತು, ಸ್ವಾತಂತ್ರ್ಯ ರಾಷ್ಟ್ರೀಯ ರಾಷ್ಟ್ರವನ್ನು ಸ್ಥಾಪಿಸಿದರು. ಸ್ವಾತಂತ್ರ್ಯ ಸೊ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಫಿಫ್ಟೀನ್ ಅಂತ ಅಂತೀವಲ್ವ, ಬಂತು ನಮಗೆ ಸ್ವಾತಂತ್ರ್ಯ ದಿನಾಚರಣೆ. ಬಂದಾದಮೇಲೆ ತುಂಬಾ ಸ್ವಾತಂತ್ರ್ಯದ ನಂತರ ತುಂಬಾ ಸವಾಲುಗಳನ್ನ ಎದುರಿಸ್ಬೇಕಾಗಿ ಬಂತು. ಭಾರತದ ಸ್ವತಂತ್ರದ ನಂತರ ಅನೇಕ ಸವಾಲುಗಳನ್ನ ಎದುರಿಸ್ತಾ ಭಾರತ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ತರಬೇಕು, ತುಂಬಾ ಇದರಲ್ಲಿ ಚಟುವಟಿಕೆ ವ್ಯವಸ್ಥೆಗಳನ್ನ ಅಳವಡಿಸ್ಕೊಳ್ತಾ ಪ್ರಗತಿಯುಕ್ತ ಸಾಗುತ್ತಿದೆ. ಪ್ರಗತಿ ವರ್ಷ ಅಂತ ಆಗಸ್ಟ್ನ ಫಿಫ್ಟೀನ್ರಂದು ಭಾರತ ಎಲ್ಲ ಭಾರತದಾದ್ಯಂತನೂ ಕೂಡ ಸ್ವಾತಂತ್ರ್ಯ ದಿನ ಎಂದು ಘೋಷಿಸಲಾಯಿತು. ಭಾರತೀಯರು ತಮ್ಮ ಸ್ವಾತಂತ್ರ್ಯವನ್ನು ಸಂಭ್ರಮಿಸುತ್ತಾ ಪ್ರತಿ ನಮ್ಮ ದೇಶಕ್ಕೆ ದೇಶಕ್ಕಾಗಿ ತ್ಯಾಗ ಮಾಡಿದ ವೀರರನ್ನು ನೆನಪಿಸ್ಕೊಳ್ತಾ ಒಂದು ಪುಟ್ಟ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸೋದು ರೂಢಿಗೆ ಬಂತು. ಸೊ ನನಗೆ ತಿಳಿದಿರೋ ಮಟ್ಟಿಗೆ, ಸೊ ನಿಮಗೆ ಇದರಲ್ಲೇನಾದರೂ ನನ್ನಲ್ಲಿ ಮಿಸ್ಟೇಕ್ಸ್, ಮಾತಲ್ಲಿ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ.
ಸೊ ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ನೀವೆಲ್ಲನೂ ಕೂಡ ಭಾಗಿಯಾಗಿ ಈ ಪುಟ್ಟು ಮಕ್ಕಳಿಗೆ ಆರೈಕೆ ಆಶೀರ್ವಾದನ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕೊನೆಯವರೆಗೂ ಪ್ಲೀಸ್ ಪ್ಲೀಸ್ ಮಿಸ್ ಮಾಡದೆ ನನ್ನ ಈ ಮೆಮೊರೀಸ್ನ ನೋಡಿ ಅಂತ ಹೇಳ್ತಾ.
ಈಗ ಪ್ರಪ್ರಥಮವಾಗಿ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ಬಂದಿದ್ದಾರೆ. ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಗೊತ್ತಾಯ್ತಾ, ಅಷ್ಟು ಖುಷಿ ಆಗ್ತಾ ಇದೆ. ಅವರು ನೆನಪಿಟ್ಕೊಂಡು ಗೊತ್ತಾಯ್ತಾ ನಮ್ಮ ಶಾಲೆಗೆ ಬಂದಿರೋದಕ್ಕೆ ಫಸ್ಟ್ ಅವರಿಗೆ ಸ್ವಾಗತ ಕೊಡ್ತೀನಿ. ಮತ್ತೆ ಧ್ವಜದ ಕಡೆ ಧ್ವಜದ ಕಡೆ ನೋಡಿ ಬರಮ್ಮ, ನನ್ನ ಜೊತೆ ಬರಮ್ಮ. ಏ ಬರೋಳು ನೀಟಾಗಿ ಡ್ರೆಸ್ ಹಾಕೊಂಡು ಹೋಗ್ಬೇಕು. ಸ್ವತಂತ್ರ ದಿನಾಚರಣೆಗೆ ನೋಡಿ, ಆ ಕಡೆಗೆ ಹೋಗಿ, ಅಲ್ಲಿ ಹೋಗಿ. ಆಯ್ತೇನಮ್ಮ?
ಒಂದೇ ಮಾತರಂ ಗೀತ್ ಶುರು ಕರ್.
ಸೊ ನೋಡಿ, ಇದೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾಯಿದೆ. ಮಕ್ಕಳದೆಲ್ಲನೂ ಕೂಡ ಫ್ಲಾಗ್ ಸ್ಟೈಲ್ ಆದಮೇಲೆ ಪೆರೇಡ್ ಹೋಗ್ತಾ ಇದ್ದಾರೆ. ಸೊ ಎಲ್ಲೋ ಇದು ನೆನಪಿಸ್ಕೊಳ್ತಾ ಇದ್ದಾರೆ, ನಮಗೆ ನಾವು ಹೋಗ್ತಾ ಇದ್ದಿದ್ದು ನೆನಪು ಬರ್ತಾಯಿದೆ. ಸೊ ಆ ರೂಢಿನ ನಮ್ಮ ಶಾಲೆಯಲ್ಲಿ ಇನ್ನೂ ಕೂಡ ಅದೇ ಥರನೇ ರೂಢಿಯಲ್ಲಿದೆ. ಸೊ ಇದೆಲ್ಲ ನೋಡ್ತಾ ಇದ್ದರೆ ಖುಷಿ ಆಗ್ತಾಯಿದೆ. ಸೊ ಆದಷ್ಟು ಮಕ್ಕಳಿಗೆ ತಿಳಿ ಹೇಳಿ. ಇವತ್ತು ನೋಡಿ ಈ ಶಾಲೆಯಲ್ಲಿ ಏನಿಲ್ಲ ಅಂದರೂ ಒಂದು ತರ್ಟಿ ಮೇಲೇ ಲೀವ್ ಹಾಕಿದ್ದಾರೆ. ಸೊ ಮಕ್ಕಳಿಗೆ ಆದಷ್ಟು ಪೇರೆಂಟ್ಸು ಶಾಲೆನ ಈ ಥರ ದಿವಸಗಳ ದಿನ ರಜೆ ಹಾಕಿಸ್ಬೇಡಿ, ಚಟುವಟಿಕೆಯಲ್ಲಿ ಭಾಗಿಯಾಗಲಿ, ತಿಳ್ಕೊಬೇಕು ಸ್ವತಂತ್ರದ ಬಗ್ಗೆ ಆಗಲಿ, ಪ್ರತಿಯೊಂದ್ರ ಬಗ್ಗೆ ಅವ್ರಿಗೂ ತಿಳಿ ಹೇಳಿ ನೀವು ಆದಷ್ಟು. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ನೋಡಿ, ಮಕ್ಕಳು ಹಾಗೆ ಟೀಚರ್ಸ್ ಎಲ್ಲ ಬರೋ ಅಷ್ಟೊತ್ತಿಗೆ ನಮ್ಮ ಮ್ಯಾಮ್ಗೆ ಒಂದು ಗಿಫ್ಟ ಏನಂತೀವಿ ಇದನ್ನು, ಸೀರೆನ ತಂದಿದ್ವಿ. ಹಣ್ಣು, ಸೀರೆ, ಹೂವು, ಬಳೆ ಎಲ್ಲ ಕೊಡೋಣ ಅಂದ್ಬಿಟ್ಟು ಒಂದು ತಟ್ಟೆಗೆ ಇಟ್ಕೊಂಡು ಮಿಸ್ಸಿಗೆ ಕೊಡ್ತಾಯಿದ್ದೀವಿ. ಈ ಸರ್ ಬಂದು ಪಿ ಟಿ ಸರು, ನಮ್ಮ ಹೆಡ್ ಮಿಸ್ ಅವರ ಹಸ್ಬೆಂಡೇ ಈ ಸ್ಕೂಲಿಗೆ ಪಿ ಟಿ ಮಾಸ್ಟ್ರು. ಸೊ ಮಿಸ್ಗೆ ಕೊಟ್ವಿ, ಆಶೀರ್ವಾದ ತೊಗೊಂಡ್ವಿ. ಮಿಸ್ಸು ಕೂಡ ತುಂಬ ಖುಷಿಪಟ್ಟರು, ಏನಕ್ಕಮ್ಮ ಇದೆಲ್ಲ ಮಾಡಿ ತಂದಿದ್ದೀರಾ ಅಂತ. ಅದು ನಮಗೆ ತುಂಬಾ ಖುಷಿ ಆಯ್ತಲ್ವ, ಮಿಸ್ ಖುಷಿ ಪಟ್ಟಿದ್ದೆ ನಮ್ಗೆ ಖುಷಿ. ಸೊ ಹಾಗೆ ಮಕ್ಳಿಗೂ ಕೂಡ ಅಷ್ಟೇ ಚಾಕ್ಲೇಟ್ಸು, ಪೆನ್ ಅಂಥರ ಎಲ್ಲ ತಂದಿದ್ವಿ. ಸೊ ಮಕ್ಕಳು ಕೂಡ ಬಂದರು, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ. ನಮ್ಮ ಮಿಸ್ ಪದೇ ಪದೇ ಅದೇ ಹೇಳ್ತಾ ಇದ್ದಾರೆ, ಏನಕ್ಕಮ್ಮ ಇಷ್ಟೊಂದೆಲ್ಲ ರಿಸ್ಕ್ ಪಟ್ಕೊಂಡು ಇದೆಲ್ಲ ಮಾಡ್ತಾ ಮಾಡ್ತಾಯಿದ್ದೀರಾ ನೀವು ಅಂತ. ಸೊ ನಮಗಿದೆಲ್ಲ ಏನಷ್ಟು ರಿಸ್ಕ್ ಅನ್ನಿಸ್ತಾ ಇಲ್ಲ, ಇದರಲ್ಲಿ ನಮಗೆ ಖುಷಿ ಆಗ್ತಾಯಿದೆ, ನಮಗೆ ನಾವೇ ಖುಷಿ ಪಟ್ಕೊಳ್ತಾ ಇದ್ದೀವಿ, ಅಷ್ಟು ಹೆಮ್ಮೆ ಖುಷಿ ಆಗ್ತಾಯಿದೆ. ಯಾಕಂದರೆ ನಾವಿವತ್ತು ಇಲ್ಲಿ ಕೊಡ್ತಾಯಿದ್ದೀವಿ ಅಂದರೆ ಇದೇ ಸ್ಟೇಜನ್ನು ದಾಟಿ ನಾವು ಬಂದಿದ್ದೀವಿ. ಈ ಟೈಮಲ್ಲಿ ನಮಗೆ ಈ ಥರ ರೌಂಡ್ ಹೋದಾಗ ಯಾರಾದರೂ ಒಂದು ಚಾಕ್ಲೇಟ್ ಕೊಟ್ಟಾಗ ಖುಷಿ ಪಡ್ತಾಯಿದ್ವಲ್ಲ, ಆ ಖುಷಿನ ನಾವು ಇವತ್ತು ನೆನಪಿಸ್ಕೊಳ್ತಾ ಇದ್ದೀವಿ ಅಂದರೆ, ಇವತ್ತು ಕೊಡ್ತಾ ಇದ್ದೀವಿ ಅಂದರೆ ಆವತ್ತು ಬೇರೆಯವ್ರು ನಮಗೆ ಚಾಕ್ಲೇಟ್, ಒಂದು ಚಾಕ್ಲೇಟ್ ಆಗಿರ್ಬೋದು, ಒಂದು ಪೆನ್ ಆಗಿರ್ಬೋದು ಕೊಟ್ಟಿರೋದಕ್ಕೆ ಇವತ್ತು ನಾವು ಕೊಡ್ತಾ ಇರೋದು. ಇದೇ ಥರ ನಮ್ಮನ್ನು ನೋಡಿ ಇಲ್ಲಿರುವಂಥ ಒಂದು ಹತ್ತು ಒಂದು ಟ್ವೆಂಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಆದರೂ ನೆಕ್ಸ್ಟ್ ಲೆವೆಲಿಗೆ, ನೆಕ್ಸ್ಟ್ ಅವರ ಮಕ್ಕಳ ಸ್ಟೇಜಿಗೆ ಅವರು ಮಾಡ್ತಾರೆ, ಖಂಡಿತ ಮಾಡಲಿ ಅಂತಲೇ ನಾನು ಭಾವಿಸ್ತೀನಿ. ಇದನ್ನು ನಾವು ರೂಢಿ ಮಾಡ್ಕೊಂಬರೋದ್ರಿಂದನೇ ನಮ್ಮ ಹಿಂದೆ ಬರುವಂಥ ಪೀಳಿಗೆಯೂ ಕೂಡ ಕಲಿಯುತ್ತೆ. ಹಾಗೆ ನಮ್ಮ ಮಕ್ಳಿಗೂ ನಾವು ಕಲಿಸ್ಬೇಕು. ಹಾಗೆ ಪ್ರತಿಯೊಬ್ಬರೂ ಇದನ್ನು ರೂಢಿ ಮಾಡ್ಕೊಳ್ಳಿ. ಇದೇನು ನಮಗೇನು ದುಬಾರಿಯಾಗಿ ಖರ್ಚಾಗಲ್ಲ, ಸ್ಮಾಲ್ ಬಜೆಟಲ್ಲೇ ನಾವು ಮಾಡ್ಬೋದು. ಹಾಗೆ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ, ನೆಕ್ಸ್ಟ್ ನೆಕ್ಸ್ಟು ನನಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಥರವಂತ ಮಾಡುವಂಥ ಶಕ್ತಿ ನನಗೂ ನನ್ನ ಫ್ರೆಂಡಿಗೂ, ನನ್ನ ಅವಳ ಮನಸ್ಥಿತಿ ಇಬ್ಬರದೂ ಇಬ್ಬರದು ಒಂದೇ ಥರ ಇದೆ. ಅವಳಿಗೂ ಕೊಡಲಿ, ಅವಳಲ್ಲಿ ಅರ್ಧ ಭಾಗ ನನಗೂ ಕೊಡಲಿ, ಹೀಗೆ ಮಾ ಮಕ್ಕಳಿಗೆ ಸ್ಕೂಲ್ಗೆ ಎಲ್ಪ್ ಮಾಡೋ ಶಕ್ತಿನ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಅದನ್ನು ನಾನು ಪಡ್ಕೊಂಡಿದ್ದೀನಿ ಇತ್ತೀಚೆಗೇ. ಅದನ್ನ ಪಡ್ಕೊಂಡಾಗ ಅದ್ರ ಬೆಲೆ ಏನು ಅಂತ ತುಂಬ ಚೆನ್ನಾಗಿ ಅರಿವಾಗಿದೆ ನನಗೆ. ಸೊ ಆದಷ್ಟು ಎಲ್ಲರೂ ಕೂಡ ರೂಢಿ ಮಾಡ್ಕೊಳ್ಳಿ. ಯಾರು ಯಾವಾಗೂ ಏನು ತುಂಬ ತೊಗೊಂಡು ಹೋಗೋದಿಲ್ಲ. ನಮಗೆ ಕೊಟ್ಟಲ್ಲಿ ಒಂದು ಫೈವ್ ಫೋರ್ ಪರ್ಸೆಂಟ್ ಆದರೂ ಕೊಡಿ, ನೆಕ್ಸ್ಟ್ ನೆಕ್ಸ್ಟ್ ನಾ ದೇವ್ರು ನಿಮಗೆ ಕೊಡ್ತಾನೆ ಅದರಿಂದ. ಸೊ ತುಂಬಾ ಖುಷಿ ಆಗ್ತಾಯಿದೆ. ಆ ಮಕ್ಕಳು ಮುಗ್ಧ ಮನಸ್ಸಲ್ಲಿರೋ ಆ ಸ್ಮೈಲು, ಅವ್ರಿಗೇನೋ ಒಂದು ಸ್ಪೆಷಲ್ ಇವತ್ತು ಒಂದು ಪೆನ್ನು, ಎಕ್ಸ್ಟ್ರಾ ಚಾಕ್ಲೇಟು ಅದೆಲ್ಲ ಸಿಕ್ತಲ್ವ, ಏನೋ ಖುಷಿ. ಹಾಗೆ ನಮಗೆ ಕೌಂಟ್ ಗೊತ್ತಿಲ್ಲ ಸ್ಕೂಲಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ. ನಾವು ಹೇಳಿ ಕೇಳಿ ಮಾಡೋದು ನಮಗೆ ಇಷ್ಟ ಆಗಲ್ಲ.
ದಿಢೀರಂತ ಅಂದ್ಕೊಂಡು ನಾವು ಮಾಡಿದ್ದು. ಸೊ ಅದೇ ಹಂಗಾಗಿ ಎಕ್ಸ್ಟ್ರಾ ತೊಗೊಂಡೋಗ್ಬಿಟ್ಟಿದ್ವಿ. ಮಿಕ್ಕಿದ್ದೆಲ್ಲನೂ ಕೂಡ ಟೀಚರ್ಸ್ ಮ್ಯಾಮ್ಗೆ ಕೊಟ್ಬಿಟ್ವಿ. ಸ್ಕೂಲಲ್ಲಿ ಕೊಟ್ಟರೆ ಅದು ಯೂಸ್ ಆಗುತ್ತೆ ಮಕ್ಕಳಿಗೆ ಆಗಲಿ ಟೀಚರ್ಸ್ಗಾಗಲಿ, ಅವ್ರು ಬರೆಯೋಕ್ಕೆ ಅಂತ ಎಲ್ಲನೂ ಕೂಡ. ಹಾಗೆ ಮಿಸ್ಸಿಗೆ ಗಿಫ್ಟನ್ನು ಕೊಟ್ವಿ. ಟೀಚರ್ಸ್ಗೆ ಅಂತ ಏನೂ ತಂದಿಲ್ಲ, ನಮ್ಮ ಮಾಸ್ಟ್ರುಗಳೇ ಇಲ್ಲಿರೋದು. ಹಂಗಾಗ್ಬಿಟ್ಟು ಒಬ್ಬರು ಮಾಸ್ಟ್ರು ಮಾತ್ರ ಡೆತ್ ಆದರು, ಕೊರೋನಾ ಟೈಮಲ್ಲಿ ತೀರ್ಕೊಂಡ್ರಂತೆ, ಗಣಿತ ಮ್ಯಾಥ್ಸ್ ಟೀಚರು. ಅದೊಂದು ತುಂಬ ತುಂಬಾ ಬೇಜಾರಾಗೋಯ್ತು ನಮಗೆ, ಒಬ್ಬರನ್ನ ಮಿಸ್ ಆಗಿಬಿಟ್ವಲ್ಲ ಇವತ್ತು ಅಂತ. ಅವರೊಬ್ಬರು ಇದ್ದಿದ್ದರೆ ಇನ್ನೂ ತುಂಬಾ ಖುಷಿ ಪಡ್ತಾಯಿದ್ವಿ. ಹಾಗೆ ಇನ್ನೆಲ್ಲ ಟೀಚರ್ಸೂ ಹಾಗೇ ಇದ್ದಾರೆ. ಹೆಡ್ ಮಾಸ್ಟ್ರು ಕೂಡ ರೀ ನೆಕ್ಸ್ಟು ಇನ್ನೊಂದು ಮಂತಲ್ಲಿ ರಿಟೈರ್ಡ್ ಆಗ್ತಾರಂತೆ, ಅದು ಕೂಡ ಬೇಜಾರಾಯಿತು. ಸದ್ಯಕ್ಕೆ ನಾವು ಹೆಡ್ ಮಾಸ್ಟ್ರು ರಿಟೈರ್ಡ್ ಆಗೋಕ್ಕೂ ಮುಂಚೆ ಬಂದ್ವಲ್ಲ ಅನ್ನೋದು ಒಂದು ಖುಷಿ ಆಯಿತು. ಸೊ ಅದಕ್ಕೆ ಹೇಳೋದು, ಎಲ್ಲರೂ ಕೂಡ ಆದಷ್ಟು ನಿಮ್ಮ ಟೀಚರ್ಸ್ ರಿಟೈರ್ಮೆಂಟ್ ತೊಗೊಳಕ್ಕೂ ಮುಂಚೆಯೇ ಶಾಲೆಗಳಿಗೆ ಭೇಟಿ ಕೊಡಿ, ಒಂದು ದಿವಸ ಅಂತ ಸ್ಪೆಂಡ್ ಮಾಡಿ. ಏನೆಲ್ಲ ಹೋಗ್ತೀವಿ ಟ್ರಿಪ್ಸ್ ಅಂತೆಲ್ಲನೂ ಕೂಡ ಭಾಳಷ್ಟು ಸುತ್ತಾಡ್ತೀವಿ. ಇದಕ್ಕೆ ಅಂತ ಒಂದು ದಿವಸ ಟೈಮ್ನ ಕೊಟ್ಟು ಒಂದು ದಿವಸ, ಯಾಕಂದರೆ ನಾವು ಮೊ ಫಸ್ಟು ಒಂದು ಮೆಟ್ಲು ಏ ಹತ್ತಬೇಕು ಅಂದರೆ ಸ್ಟೆಪ್ ಒನ್ ಅಂದರೆ ತಂದೆ ತಾಯಿ ಆದಮೇಲೆ ಪ್ರೈಮರಿ ಸ್ಕೂಲ್ ಗುರುಗಳೇ ನಮಗೆ ತಿದ್ದಿ ತೀಡಿ ಕೂರಿಸಿ ನಮಗೆ ಕಲಿಸಿರ್ತಾರೆ. ಆ ಅನ್ನೋಯಿಂದ ಹಿಡಿದು ಎ ಅನ್ನೋಯಿಂದ ಹಿಡಿದು ಇವತ್ತಿಷ್ಟು ಮಟ್ಟಕ್ಕೆ ನಾವು ಬೆಳೆಯೋವರೆಗೂ ಪ್ರಾರಂಭ ಸ್ಥಿತಿನ ತ ನಮಗೆ ರೂಢಿ ಮಾಡಿರೋದೇ ಪ್ರೈಮರಿ ಸ್ಕೂಲು. ಸೊ ಬನ್ನಿ ಈಗ ಮಕ್ಕಳ ಪರ್ಫಾರ್ಮೆನ್ಸ್ ನೋಡೋಣ.
ಏ ಎರಡು ಚೇರ್ಗಳು ತಗೊಂಬರಲ್ಲಿ.
ಇರ್ಲಿ ಬಿಡಿ ಮೇಡಮ್, ಇಲ್ಲೇ ಇಲ್ಲೇ ಕುತ್ಕೋತೀವಿ ಮ್ಯಾಮ್, ನಮ್ಗೆ ಜ್ಞಾಪಕ ಅಲ್ವಾ? ಏ ಅಲ್ಲಿ ಕುತ್ಕೊಳ್ಳೋಣ ಬಾ.
ನೆನಪುಗಳು.
ನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರ.
ಸೊ ನೋಡಿ, ಹಳೇ ನೆನಪು, ನಾವು ಕೂರೋಣ ಇಲ್ಲಿ. ಮುಂಚೆ ನಾವೇ ಫಸ್ಟಿಂದನೂ ಅಷ್ಟೇ, ನಾವು ಅದೇನೋ ಮುಂದೆ ಫಸ್ಟ್ ಬೆಂಚು ಸೆಕೆಂಡ್ ಬೆಂಚು ನಾವೇ ಇರಬೇಕು. ಅದು ಹೈಸ್ಕೂಲ್ ಆಗಲಿ ಕಾಲೇಜ್ವರೆಗೂ ನಾವು ಅದನ್ನು ಅಭ್ಯಾಸ, ನಮಗೆ ಅದು ಏನಕ್ಕೆ ಆ ಥರ ರೂಢಿ ಆಗಿತ್ತಂತ ಗೊತ್ತಿಲ್ಲ. ಸೊ ನೋಡಿ, ಇಲ್ಲೂ ನಾವು ಇಷ್ಟು ದೊಡ್ಡ ಕತ್ತೆ ಆದ್ರೂ ಮುಂದೆನೇ ಕೂರಬೇಕು ಅನ್ನೋದು ನಮಗೆ ಅದು ಅಭ್ಯಾಸ, ಅದು ಕಾಲಕ್ರಮೇಣ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಸೊ ತುಂಬಾ ನಮಗೆ ಮೆಮೊರೀಸ್ ಇದೆ. ಹಾಗೆ ನಾವು ತುಂಬ ಮೆಮೊರೀಸ್ನ ಈ ಸ್ಕೂಲಿಗೆ ಕೊಟ್ಟಿದ್ದೀವಿ. ಸೊ ಈಗ ನಮಗೆ ಕಂಪೇರ್ ಮಾಡಿದ್ರೆ, ಈಗಿನ ಸ್ಟೂಡೆಂಟ್ ಕಂಪೇರ್ ಮಾಡಿದ್ರೆ ತುಂಬಾ ಆ್ಯಕ್ಟಿವಿಟಿ ಕಡಿಮೆ ಇದೆ ಈಗ. ಎಲ್ಲ ಮೊಬೈಲ್ಸ್ ಬಂದಿರೋ ಕಾರಣ ಅನಿಸುತ್ತೆ. ನಾವು ಚಟುವಟಿಕೆ ಜಾಸ್ತಿ ಇತ್ತು ನಮ್ಮಲ್ಲಿ, ಹಾಗೆ ನಾವು ಮಾಡ್ತಾ ಇದ್ದಿದ್ದಂಥ ಆ್ಯಕ್ಟಿವಿಟಿ ಜಾಸ್ತಿ ಇತ್ತು.
ಹಾ.
ಭಾರತ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆ ಈ
ಎಲ್ಲ ತಲೆ ಎತ್ತಿಲ್ಲ ಅಷ್ಟೇ.
ನಾವೇ
ಕರ್ನಾಟಕದ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಹೃದಯಪೂರ್ವಕ ಶುಭಾಶಯಗಳು.
ಬೇಡ ಮ್ಯಾಮ್ ಅಂತ ಹೇಳಿ. ಹಾ, ಹೇಳಲ್ಲ ಹಂಗೆ.
ನಾವು ನಾವು ನಮ್ಮ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ.
ಏನ್ ಮಾತಾಡ್ತೀರ ಮಾತ್ ನೋಡ್ರಿ ಅವ್ರನ್ನ, ಅವ್ರು ಹೆಂಗ್ ಹೊಡಿತಿದ್ವಿ ಅಂತ ಕೇಳ್ರಿ.
ಸ್ವಾ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು.
ಜೋರಾಗಿ ಹೇಳಪ್ಪ.
ಭಾರತ.
ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಆಗಿಬಿಟ್ಟಿದೆ. ಅದೊಂದು ನನಗೆಲ್ಲೋ ಲೋ ಅನ್ನಿಸ್ತು, ಬೇಜಾರಾಯಿತು. ಮಕ್ಕಳು ತುಂಬ ಆ್ಯಕ್ಟಿವಿಟಿ ಕಡಿಮೆ ಆಗಿಬಿಟ್ಟಿದ್ದಾರೆ. ನಮ್ಮ ಟೀಚರ್ ಅದೇ ಹೇಳ್ತಿದ್ರು, ನಿಮ್ಮಷ್ಟು ಬರಲ್ಲಮ್ಮ, ನೀವು ಇದ್ದಷ್ಟು ಈ ಮಕ್ಕಳು ಇಲ್ಲ ಇವಾಗ ಅಂತ.
ಹ್ಞೂ, ಬಗ್ಗಿಸ್ಬೇಕು ಮನೇಲಿ ಬಗ್ಗಿಸ್. ಎಲ್ಲಿ ಚಪ್ಪಾಳೆ ತಟ್ರಿ. ಒಂದು ಫೋಟೋ ತೆಗಿದಾಗಲ್ಲ.
Happy Independence Day ma'am.
ಬಂತಾ?
ಇಲ್ಲ ಇಲ್ಲ, ಇನ್ನೊಂದು ಸ್ವಲ್ಪ ಇನ್ನೊಂದು ನೀಟಾಗಿ.
ಆ ಬನ್ನಿ ಡ್ಯಾನ್ಸ್ ಮಾಡೋರು.
ಸೊ ನೋಡಿ, ನಮ್ಮ ಮಿಸ್ಸು ಹೆಡ್ ಮಿಸ್ ಹೆಸರು ಬಂದು ಜಲ್ಜಾ ಮ್ಯಾಮ್ ಅಂತ. ಸಾರಿ, ಇಲ್ಲಿವರೆಗೂ ನಾನು ಅವ್ರ ಹೆಸರೇ ಹೇಳಿಲ್ಲ, ಜಲ್ಜಾ ಮ್ಯಾಮ್ ಅಂತ. ಅವರು ವಾಯ್ಸು ತುಂಬ ಜೋರಿದ್ರೂ ಮನಸ್ಸು ತುಂಬ ಚೆನ್ನಾಗಿತ್ತು ಅವ್ರದ್ದು. ತುಂಬ ಒಳ್ಳೆಯವರು ಮಿನ್ಸ್ ಮಿಸ್ಸು. ಮಕ್ಕಳಂದರೆ ತುಂಬಾ ಇಷ್ಟ ಅವ್ರಿಗೆ, ಹೆಣ್ಮಕ್ಳಂದರೆ ಇದ್ದಿದ್ದು ಇಷ್ಟ. ನಮಗೆ ಪ್ರತಿಯೊಂದು ಡ್ಯಾನ್ಸ್ ಆಗಲಿ ಎಲ್ಲ ಅವರೇ ನಮಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಿದ್ದು ಹೆಣ್ಮಕ್ಳಿಗೆ. ಹಾಗೆ ಲೆಸಿಮ್ಸು, ಡ್ಯಾನ್ಸು, ಹಾಗೆ ಈ ಥರ ಫ್ರೋ ಈ ಥರ ಇಂಡಿಪೆಂಡೆನ್ಸ್ ಡೇ ಎಲ್ಲ ಆದಾಗ ಚಾಕ್ಲೇಟ್ಸ್ ತಿಂದರೆ ಚಾಕ್ಲೇಟ್ ಪೇಪರಲ್ಲಿ ಹಾರ ಕಟ್ಟೋದು, ಅದರಲ್ಲಿ ಒಂಥರ ಫಿಶ್ ಮಾಡೋದು, ತುಂಬಾ ಆ್ಯಕ್ಟಿವಿಟೀಸ್ನ ಮಾಡಿಸ್ತಾಯಿದ್ರು ನಮ್ಮ ಮ್ಯಾಮು ನಮಗೆ. ಬಟ್ ಅವ್ರ ವಾಯ್ಸು ಅವಾಗ ಹೇಗಿದೆಯೋ ಇವಾಗೂ ಅಷ್ಟೇ ಗಟ್ಟಿಯಾಗಿದೆ. ಬಟ್ ಅವ್ರ ಮನಸ್ಸು ಅಷ್ಟೇ ಮೃದು ಮನಸ್ಸು, ಅಷ್ಟೇ ಒಳ್ಳೆ ಮನಸ್ಸು ಅವ್ರದ್ದು. ಮಕ್ಕಳನ್ನ ಅವರು ಎಷ್ಟೋ ವರ್ಷಗಳು ಮದುವೆನೇ ಆಗಿಲ್ಲ. ಈ ಮಕ್ಕಳು ಎಲ್ಲ ಸ್ಕೂಲ್ ಮಕ್ಕಳನ್ನ ಅವ್ರ ಮಕ್ಳ ಥರನೇ ನೋಡಿಕೊಂಡು ಟ್ರೀಟ್ ಮಾಡ್ತಾಯಿದ್ರು. ನಾವು ಸಿಕ್ಸ್ತ್ ಸಿಕ್ಸ್ತಲ್ಲಿದ್ದಾಗ ಅವರು ಮದುವೆ ಆಗಿದ್ರು ಮ್ಯಾಮು. ನನ್ನ ಮದುವೆನೇ ಆಗದೆ ಹಾಗೇ ಇರಬೇಕು, ಮಕ್ಕಳನ್ನೇ ಮಕ್ಳು ಅಂದ್ಕೊಂಡು ಅಂತ ಇದ್ದಂಥ ಟೀಚರ್ ಅಂದರೆ ನಮ್ಮ ಜಲ್ಜಾ ಮ್ಯಾಮು. ತುಂಬಾ ನಮಗೆ ಹೇಳ್ಕೊಟ್ಟಿದ್ದಾರೆ ಅವರು. ಬೈತಿದ್ರು, ಹೊಡಿತಿದ್ರು, ಅಷ್ಟೇ ಚೆನ್ನಾಗಿ ನಮಗೆ ಎಲ್ಲನೂ ಕೂಡ ಕಲಿಸ್ಕೊಟ್ರು. ನೋಡಿ, ಈ ಮಕ್ಕಳೀಗ ಹಾಡ್ತಿದ್ದಾರೆ ಅಂದಾಗ ನಾವು ಇದೇ ಥರ ಹಾಡಿದ್ದೀವಿ. ಇದೆಲ್ಲ ತುಂಬ ನೆನಪಾಗ್ತಿದೆ, ನಾಚಿಕೆ ಆಗ್ತಿದೆ ನನಗೆ ನನಗೇನೆ. ಸೊ ಆಗ ನಾವು ಹಿಂಗೆ ಅಲ್ವಾ ಆಡಿದ್ದಿದ್ದು ಅಂತ. ಬಟ್ ಇವ್ರಿಗಿಂತ ಹೆಚ್ಚಾಗಿ ನಾವು ಆಡಿದ್ದೀವಿ. ಸೊ ನೋಡಿ, ತುಂಬಾ ಖುಷಿ ಆಗ್ತಾ ಅದೇ ನಮ್ಮ ಮಿಸ್ ಅಂದರು, ಹೊರಡೋಣ ಅಂತ ನಾವು ಹೋಗೋಣ ಅಂತ ಅಂತ ಇದ್ದಿದ್ದಕ್ಕೆ ನಿಮ್ಮ ಕೈಲಿ ಒಂದು ಪರ್ಫಾರ್ಮೆನ್ಸ್ ಮಾಡಿಸ್ಬೇಕು ಅಂತ ನನಗೆ ತುಂಬ ಇಷ್ಟ ಇತ್ತಲ್ಲಮ್ಮ, ನೀವು ಸ್ಪೀಚ್ ಕೊಟ್ಟಿಲ್ಲ, ಪರ್ಫಾರ್ಮೆನ್ಸು ಮಾಡಿಲ್ಲ, ಹಾಗೆ ಹೋಗ್ತಾ ಇದ್ದೀರಾ, ನನಗೆ ತುಂಬ.
ಇದೇನು ಒನ್ ಟು ತ್ರೀ ಫೋರ್ ಶಿಂದೆಬಡಿ ಅಂಜನಿ ಪುತ್ರ.
ಹೇಳ್ರಿ.
ನೋಡಿ ಇಲ್ಲಿ
ನಿಮ್ಮಂತೆ ಅವರು ಈ ಶಾಲೆಯಲ್ಲಿ ಓದಿರೋ ಹುಡುಗರು, ಅದಕ್ಕೆ ಅವ್ರ ಹತ್ರನೇ ಕೊಡಿಸ್ತಾ ಇದ್ದೀನಿ ಈ ಸಲ ಸ್ವೀಟು.
ಒನ್ ಟು ತ್ರೀ ಫೋರ್ ಶಿಂದೆ
ಈ ಸಲ ಫಂಕ್ಷನ್ ಮಾಡಿದಾಗ ಅವ್ರನ್ನ ಕರಿಯೋಣ. ಚೆನ್ನಾಗಿ ಮಾಡ್ತೀರಾ ಡ್ಯಾನ್ಸು?
ಇದೇ ಇರ್ತದೆ ಕಣೋ. ಯಾವುದು? ಇದು. ಅದಲ್ಲ ಸೊಂಟ.
ಸೊ ನೋಡಿ, ಎಷ್ಟು ಹೇಳಿದ್ರೂ ಕಡಿಮೆನೇ, ಎಷ್ಟು ನೆನಪಿಸ್ಕೊಂಡ್ರೂ ಅದು ಕಡಿಮೆನೇ, ಯಾಕಂದರೆ ಅಷ್ಟು ಮೆಮೊರೀಸ್ ಇದೆ. ಬಟ್ ಇಲ್ಲಿ ನೋಡಿ ಸ್ವೀಟ್ಸ್ ಎಲ್ಲನೂ ಕೂಡ ಹಂಚ್ತಾ ಇದ್ದರೆ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಏನಕ್ಕೆ ಅಂದರೆ ಈ ಸ್ಟೇಜನ್ನು ದಾಟಿ ಬಂದಿದ್ದೀವಿ. ನಮ್ಮ ಅಪ್ಪ ಅಮ್ಮ ನಮ್ಗೆ ಎಷ್ಟು ತಂದುಕೊಟ್ಟು ತಿನ್ನಿಸಿದ್ರು ಈ ಥರ ಡೇಗಳಲ್ಲಿ ನಾವು ಸ್ವೀಟನ್ನ ಎತ್ಕೊಂಡು ಮನೆಗೆ ಅಪ್ಪ ಅಮ್ಮನಿಗೆ ಹೋಗಬೇಕು ಅನ್ನೋದೊಂದು ಖುಷಿ. ಕೊಟ್ಟಿರೋದನ್ನ ಎತ್ತಿಟ್ಕೊಂಡು ಹೋಗ್ತಿದ್ವಿ. ಅದೆಲ್ಲ ನೆನಪಾಗ್ಬಿಟ್ಟು ನಾನು ಮಕ್ಕಳಿಗೆ ಸ್ವೀಟ್ಸ್ ಎಲ್ಲನೂ ಕೂಡ ಹಂಚ್ಬಿಟ್ಟೆ. ನಾನು ಮಿಕ್ಕಿಸ್ಕೊಂಡು ಬಂದಿಲ್ಲ. ಕೊಡೋವ್ರಿಗೆ ಕೊಡೋವಾಗಲೇ ಅವರಿಗೆ ಎರಡೆರಡು ಕೊಟ್ಕೊಂಡು ಬಂದೆ, ಕೈಗೆ ಸಿಕ್ಕಿದಷ್ಟು ಕೊಟ್ಟೆ. ಹಾಗೆ ಮಿಕ್ಕಿರೋದನ್ನ ಎಲ್ಲನೂ ಕೂಡ ನಾನು ರಿಟರ್ನ್ ತಗೊಂಡು ಬಂದೇ ಇಲ್ಲ, ಪ್ಲೇಟ್ನ ಅಲ್ಲೇ ಹಂಚಿಬಿಟ್ಟೆ. ಹಾಗೆ ನಮ್ಮ ಮ್ಯಾಡಮು ಕೂಡ ನಿನಗೆ ತೃಪ್ತಿ ಆಗೋಷ್ಟು ಕೊಟ್ಬಿಡಮ್ಮ, ಇನ್ನೂ ಸ್ವಲ್ಪ ಬೇಕಿದ್ದರೆ ಕೊಡ್ತೀನಿ, ಕೇಳಿಬಿಟ್ಟು ಮಕ್ಕಳಿಗೆಲ್ಲ ಹಂಚು ಅಂತ ಅಂದರು. ಅದೆಲ್ಲೋ ಒಂದು ಕಡೆ ಖುಷಿ ಆಯಿತು. ಹಾಗೆ ಆ ಮಕ್ಕಳು ತೋರಿಸ್ತಾ ಇರೋ ಪ್ರೀತಿ, ಅಕ್ಕ ನೀವು ಮತ್ತೆ ನಮ್ಮ ಪ್ರೋಗ್ರಾಮಿಗೆ ಡ್ಯಾನ್ಸ್ ಪ್ರೋಗ್ರಾಮಿಗೆ ಬರ್ತೀವಿ ಬರಬೇಕು ಅಂದಿದ್ದಾಗಲಿ, ಹಾಗೆ ನಾನು ಕೊಡ್ತಾ ಇರೋ ಸ್ವೀಟಲ್ಲಿ ಎಲ್ಲನೂ ಕೂಡ ಅವ್ರು ನನಗೆ ತಿನ್ಸೋಕ್ಕೆ ಬರ್ತಾ ಇರೋದು, ಇದೆಲ್ಲನೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ಒಂದು ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಬೇಜಾರೊಂದಾಯಿತು. ಏನಂದರೆ ಬೇಜಾರೇನಿಲ್ಲ, ಖುಷಿನೇ, ಬಟ್ಟು ಇನ್ನೂ ಪರ್ಫಾರ್ಮೆನ್ಸ್ ಎಲ್ಲನೂ ಕೂಡ ಇತ್ತು. ಬಟ್ ನಾವು ಹೊರಡಬೇಕಾಗಿ ಬಂತು. ಏನಕ್ಕೆ ಅಂದರೆ ಏನೋ ಒಂದು ದಿಢೀರಂತ ಫೋನ್ ಕಾಲ್ ಬಂತು, ಹಾಗಾಗ್ಬಿಟ್ಟು ಹೊರಡ್ಬೇಕಾಗಿ ಬಂತು. ಏನು ಬೇಜಾರಂದರೆ ನಾನು ಇದ್ದಂಥ ಮನೆ ಹತ್ರಕ್ಕೆಲ್ಲ ಹೋಗ್ಬೇಕಿತ್ತು, ಅಲ್ಲಿ ಏರಿಯಾ ಹತ್ರ ಎಲ್ಲ ಹೋಗಿ ನಮ್ಮ ಅಕ್ಕಪಕ್ಕ ಮನೆಗಳವ್ರಿಗೆಲ್ಲ ಮಾತಾಡಿಸ್ಬೇಕಿತ್ತು. ಎಲ್ಲರಿಗೂ ಹೇಳಿದ್ದೆ, ಬಟ್ ಹೋಗೋಕ್ಕಾಗಿಲ್ಲ. ಬಟ್ ಅಂದ್ಕೊಂಡಲ್ಲಿ ಕಾಲು ಭಾಗ ಆದರೂ ಆಯ್ತಲ್ವ, ಅದು ಒಂದು ಕಡೆ ಖುಷಿ. ನೆಕ್ಸ್ಟ್ ಅಲ್ಲೆಲ್ಲ ಬರೋಣ ಅಂದ್ಬಿಟ್ಟು ಈಗ ಹೊರಡೋಗ್ತಾ ಇದ್ವಿ. ಅದಕ್ಕೆ ಮ್ಯಾಮ್ಗೆ ಹೇಳಿ ಒಂದು ಗ್ರೂಪ್ ಫೋಟೋ ತೆಗೊಂಡು ಮಿಸ್ ಅದೇ ಹೇಳ್ತಿದ್ದಾರೆ, ಇರಿಯಮ್ಮ ಟಿಫನ್ಸ್ ಎಲ್ಲ ತರಿಸ್ತೀನಿ ಮಾಡಿಕೊಂಡು ಹೋಗಿರಂತೆ ಅಂತ. ಬಟ್ಟು ನಾವು ಅರ್ಜೆಂಟ್ ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ, ಹೋಗಲೇಬೇಕಾದ ಕಾರಣ ಮಕ್ಕಳಿಗೆಲ್ಲ ಸ್ವೀಟ್ಸ್ ಎಲ್ಲನೂ ಕೂಡ ಅದೊಂದಾದರೂ ಕೊಟ್ಬಿಟ್ಟು ಹೋಗಿ ಅಂದರು. ಮಕ್ಕಳಿಗೆಲ್ಲ ಸ್ವೀಟ್ಸ್ ಹಂಚಿ ಬರ್ತಾ ದಾರಿಯಲ್ಲಿ ನಾನು ನನ್ನ ಫ್ರೆಂಡ್ ಇಬ್ಬರೂ ಕೂಡ ಬ್ರೇಕ್ಫಾಸ್ಟ್ ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು, ಯಾಕಂದರೆ ತುಂಬಾ ಹೊಟ್ಟೆ ಹಸಿವಾಗ್ತಾಯಿದೆ, ಹಂಗಾಗ್ಬಿಟ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಬ್ಬರೂ ಕೂಡ ಹೊರಟ್ವಿ. ಬಟ್ ಅಂದ್ಕೊಂಡಲ್ಲಿ ಕಾಲು ಭಾಗ ಪೆಂಡಿಂಗ್ ಇದೆ, ಬಟ್ ಅದು ಫಿಲ್ಫುಲ್ ಆಗುತ್ತೆ ನೆಕ್ಸ್ಟು. ಎಲ್ಲರೂ ಕೂಡ ಫೋಟೋ ಸ್ಟೇಟಸ್ಗೆ ಹಾಕಿದ ತಕ್ಷಣ ಫೋನ್ ಮಾಡ್ತಾಯಿದ್ದಾರೆ ಅಕ್ಕಪಕ್ಕ ಮನೆಯವರು, ಊರಿಗೆ ಬಂದು ಮನೆಗೆ ಬಂದಿರ ಹೋಗಿದ್ಯಾ ನೀನು, ಹದಿನೆಂಟು ಹದಿನಾರು ಏಳು ಹದಿನೇಳು ವರ್ಷ ಆದಮೇಲೆ ಬಂದಿದ್ಯಾ, ನಿನಗೆ ಸ್ವಲ್ಪನೂ ಕನಿಕರ ಇಲ್ವಾ, ನಮ್ಮನ್ನು ಮಾತಾಡಿಸ್ಕೊಂಡು ಹೋಗಬೇಕು ಅಂತ ಆಸೆ ಇಲ್ವಾ ಅಂತ ಎಲ್ಲರಿಗೂ ಸಾರಿ ಕೇಳಿದೆ. ಸೊ ನೋಡಿ, ನನ್ನ ಫ್ರೆಂಡಿಗೆ ಏನಾಗುತ್ತೋ ಅದನ್ನು ತಂದಿದ್ದಾಳೆ ಇಷ್ಟೆಲ್ಲ ಫ್ರೂಟ್ಸು. ಅದರಲ್ಲಿ ಸ್ಪೆಷಲ್ ನನಗೆ ಸೀತಾಫಲ ಅಂದರೆ ಇಷ್ಟ ಅಂತ ಅವಳಿಗೆ ಗೊತ್ತು, ಹಂಗಾಗಿ ಅದನ್ನೇ ಜಾಸ್ತಿ ತಂದಿದ್ದಾಳೆ. ಸೊ ಇಷ್ಟೊತ್ತು ಇಷ್ಟೊಂದು ತಾಳ್ಮೆಯಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಅಂತ ಹೇಳ್ತೀನಿ. ಇಷ್ಟ ಆಗಿಲ್ಲ ಅಂದ್ರೂ ಇಷ್ಟಪಡಿ ಅಂತ ಕೇಳ್ಕೊಳ್ತಾ love you all, take care, bye bye. Next ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ.